Hi friends, welcome back to Mahalakshmi's kitchen. ಇವತ್ತು ನಾವು ಮಾಡ್ತಾಯಿದ್ದೀವಿ eggsambar. ತುಂಬ ಕಮ್ಮಿ ಸಮಯದಲ್ಲಿ ಆ್ಯಂಡ್ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟು ಬಾಣಲಿನಲ್ಲಿ ಎಣ್ಣೆ ತಗೊಂಡು ಹತ್ತು ಪೀಸ್ ಬೆಳ್ಳುಳ್ಳಿ, ಹಾಫ್ ಕಟ್ ಮಾಡಿರೋಂತಹ ಈರುಳ್ಳಿನ ಹಾಕ್ಬಿಟ್ಟು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿರೋ ಅಂಥ ಈರುಳ್ಳಿನ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಅದ್ರ ಜೊತೆಗೆ ತೆಂಗಿನಕಾಯಿ ತುರಿ, ಒಂದು ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಆಗಿದ ನಂತರ ನೀವು ಯಾವ ಕಡಾಯಿನಲ್ಲಿ ಈರುಳ್ಳಿನ ಫ್ರೈ ಮಾಡ್ಕೊಂಡಿರ್ತೀರೋ ಅದೇ ಕಡಾಯಿನಲ್ಲಿ ಸಾಸಿವೆ, ಕರಿಬೇವು, ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಗ್ರೈಂಡ್ ಮಾಡಿರೋಂತಹ ಪೇಸ್ಟ್ನ ಹಾಕಿ ಒಂದು ನಿಮಿಷಗಳ ಕಾಲ ನೀರು ಹಾಕದೆ ಫ್ರೈ ಮಾಡ್ಕೋಬೇಕು. ಒನ್ ಮಿನಿಟ್ ಫ್ರೈ ಮಾಡಿದ ನಂತರ ಎರಡು ಕಪ್ ನೀರು ಹಾಕೋಬೇಕು. ಮತ್ತು ಎರಡು ನಿಮಿಷಗಳ ಕಾಲ ಅದನ್ನು ಬಾಯ್ಲ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಎರಡು ನಿಮಿಷ ಬೆಂದ ನಂತರ ಸಪ್ರೇಟ್ ಬೌಲಲ್ಲಿ ಎಗ್ನ ಒಡೆದು ಇಟ್ಕೋಬೇಕು. ಸಮ್ಟೈಮ್ಸ್ ಎಗ್ ಹಾಳಾಗಿರುತ್ತೆ, ಅದಕ್ಕೋಸ್ಕರ. ಇದು ತುಂಬ ಈಸಿಯೆಸ್ಟ್ simple recipe, bachelors ಕೂಡ ಟ್ರೈ ಮಾಡ್ಬೋದು. ಗ್ಯಾಸ್ನ ಸಿಮ್ಮಲ್ಲಿ ಇಟ್ಕೊಂಡು ಮೊಟ್ಟೆನ ನಿಧಾನವಾಗಿ ಬಿಡಬೇಕು. ನಾನಿಲ್ಲಿ ಟೂ ಮೆಂಬರ್ಸಿಗೆ ಮಾಡ್ತಾಯಿದ್ದೀನಿ. ಟೂ ಮೆಂಬರ್ಸ್ಗೆ ತ್ರೀ ಮೊಟ್ಟೆನ ತೊಗೊಂಡಿದ್ದೀನಿ. ಅದೇ ಥರ ನೀವು ಎಷ್ಟು ಎಗ್ ತೊಗೊಂಡಿರ್ತೀರೋ ಅಷ್ಟು ಎಗ್ಗನ್ನು ನಿಧಾನವಾಗಿ ಪಾತ್ರೆ ಒಳಗಡೆ ಬಿಡಬೇಕು. ಫೈನಲಿ ನೋಡಿ, ಸಾಂಬಾರು ಈ ಥರ ರೆಡಿಯಾಗಿರುತ್ತೆ. ನಾನು ಈ ರೆಸಿಪಿ ಮಾಡೋಕ್ಕೆ ಫಿಫ್ಟೀನ್ ಮಿನಿಟ್ಸ್ ತೊಗೊಂಡೆ. ನಿಮಗೆ ಎಷ್ಟು ನಿಮಿಷ ತೊಗೊಂತು ಕಮೆಂಟ್ ಮಾಡಿ. ನಾನಿಲ್ಲಿ ಯಾವುದೇ ಮಸಾಲೆನ ಬಳಸದೆ ಸಿಂಪಲ್ಲಾಗಿ ಮೊಟ್ಟೆ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗೆ ಬಂತು ಸಾಂಬಾರಂತ. Please do subscribe Mahalakshmi's kitchen. Thank you.